5 ಕೋಟಿ ಅನುದಾನ ಬಳಸಿ ಕೊಂಡರಾಜನ ಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಗ್ರಾಮಗಳ ಅಭಿವೃದ್ಧಿ, ಅಧ್ಯಕ್ಷ ಎಂ. ರಾಜೇಶ್. ಕೋಲಾರ: ಸರ್ಕಾರದಿಂದ ಕೊಂಡರಾಜನಹಳ್ಳಿ ಗ್ರಾಮ ಪಂಚಾಯತಿಗೆ ಬಂದಿರುವ ಸುಮಾರು 5 ಕೋಟಿ ಅನುದಾನಗಳನ್ನು ಬಳಸಿಕೊಂಡು ಹಾಗೂ ಕರ ವಸೂಲಿಯಿಂದ ಬಂದಿರುವ ಮತ್ತು ಹಲವು ಮೂಲಗಳಿಂದ ಹಣ ಬಳಸಿಕೊಂಡು ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಗ್ರಾಮಗಳ ಸಮಗ್ರ ಅಭಿವೃದ್ಧಿಗೆ ಒತ್ತು ನೀಡಲಾಗಿದೆ ಎಂದು ಪಂಚಾಯತಿ ಅಧ್ಯಕ್ಷ ಎಂ. ರಾಜೇಶ್ ತಿಳಿಸಿದರು. ತಾಲ್ಲೂಕಿನ ಕೊಂಡರಾಜನಹಳ್ಳಿ ಗ್ರಾಮ ಪಂಚಾಯತಿಯ 2024ರಿಂದ 25ನೇ ಸಾಲಿನ ಜಮಾಬಂದಿ ಮಂಗಳವಾರ ಪಂಚಾಯತಿ ಆವರಣದಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಜಮಾಬಂದಿ ಸಭೆಯ ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿ, ತಾವು ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡು ಕೇವಲ 9 ತಿಂಗಳುಗಳು ಕಳೆದಿದ್ದು, ನನ್ನ ಅಲ್ಪ ಅಧಿಕಾರಿ ಅವಧಿಯಲ್ಲಿ ನಮ್ಮ ಸದಸ್ಯರ ಹಾಗೂ ಪಿಡಿಒ ಮತ್ತು ಕಚೇರಿ ಸಿಬ್ಬಂದಿ ಸಹಕಾರದಲ್ಲಿ ಮೂಲಭೂತ ಸೌಕರ್ಯಗಳನ್ನು ನೀಡುವ ದೃಷ್ಟಿಯಿಂದ ಕುಡಿಯುವ ನೀರಿಗೆ ಆದ್ಯತೆ ನೀಡಿ ಪ್ರತಿ ಗ್ರಾಮಕ್ಕೂ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲಾಗಿದೆ. ಬೀದಿ ದೀಪಗಳನ್ನು ಅಳವಡಿಸಲಾಗಿದೆ. ಅವಶ್ಯಕತೆ ಇರುವ ಕಡೆ ಹೈಮಾಸ್ ದೀಪಸ್ತಂಭಗಳನ್ನು ಹಾಗೂ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಅಳವಡಿಸಲಾಗಿದೆ ಮತ್ತು ಸಿಸಿ ರಸ್ತೆಗಳನ್ನು, ಚರಂಡಿಗಳ ನಿರ್ಮಾಣ ಮಾಡಲಾಗಿದೆ ಹಾಗೂ ಪೊಲೀಸ್ ಇಲಾಖೆ ಮನವಿ ಮೇರೆಗೆ ಹೈವೇನಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದೆ ಎಂದು ವಿವರಿಸಿದರು. ಪಿಡಿಒ ಎಂ. ರಾಮಕೃಷ್ಣ ಮಾತನಾಡಿ, ಶಾಸಕರಾದ ಕೊತ್ತೂರು ಮಂಜುನಾಥ್ರವರ ಮತ್ತು ಎಂಎಲ್ಸಿಗಳಾದ ಅನಿಲ್ ಕುಮಾರ್ ಹಾಗೂ ನಸೀರ್ ಅಹ್ಮದ್ ರವರ ಸಹಕಾರದಿಂದ ಪ್ರತಿ ಹಳ್ಳಿಯಲ್ಲೂ ಸಿಸಿ ರಸ್ತೆಗಳ ನಿರ್ಮಾಣ ಮಾಡಿದ್ದು, ಕಸವಿಲೇವಾರಿ ಸಮರ್ಪಕವಾಗಿ ಮಾಡಲಾಗಿರುವುದಲ್ಲದೆ ಕಸದಿಂದ ರಸ ತೆಗೆಯುವಂತೆ ಹಲವು ಬಗೆಯ ವ್ಯಾಪಾರ ಮಾಡಿ ಹಣ ಸಹ ಗಳಿಸಲಾಗಿದೆ ಎಂದು ತಿಳಿಸಿದರು. ಸಭೆಯಲ್ಲಿ ಜಮಾಬಂದಿ ಅಧಿಕಾರಿಯಾಗಿ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಗೋಪಿನಾಥ್, ಉಪಾಧ್ಯಕ್ಷೆ ವೆಂಕಟಮ್ಮ, ಕಾರ್ಯದರ್ಶಿ ಎಸ್.ವಿ. ಶ್ರೀನಿವಾಸ್, ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕಿ ಮುಕ್ತಾ ಮತ್ತು ಸದಸ್ಯರು ಭಾಗವಹಿಸಿದ್ದರು.
ಕಸ ಉತ್ಪತ್ತಿ ಆಗುತ್ತೆ. ಅದನ್ನು ನಿಗದಿತ ಸಮಯಕ್ಕೆ ವೇಳಾಪಟ್ಟಿಯಂತೆ ಪ್ರತಿದಿನ ನಾವೇನು ವೇಳಾಪಟ್ಟಿಯಲ್ಲಿ ಹಾಕ್ಕೊಟ್ಟಿದ್ದು ಅದರಂತೆ ಮನೆ ಮನೆಗೆ ತೆರಳಿ ಕಸ ಸಂಗ್ರಹಣೆ ಮಾಡ್ಕೋತೀವಿ. ಮತ್ತು 2 ತಿಂಗ್ಳಿಗೆ 3 ತಿಂಗ್ಳಿಗೆ ಒಂದು ಸತಿ ನಾವು ಅದನ್ನು ಕಸ ವಿಲೇವಾರಿ ಮಾಡ್ತೀವಿ. ಒಂದು ಕಸದಿಂದ ನಾವು ರಸವನ್ನು ನಾವು ತೆಗೆಯೋದಕ್ಕೆ ಪ್ರಯತ್ನ ಬೀಳ್ತಾ ಇದ್ದೀವಿ. ಅದರಿಂದ ಒಂದು ನಮ್ಗೆ ವರದಾನನೂ ನಮಗೆ ಬರ್ತಾ ಇದೆ. ಜೊತೆಗೆ ಇನ್ನು ಪ್ರತಿ ಮನೆಯಿಂದ ಕಸ ನಾವು ಪಡೆಯೋದಕ್ಕೆ ಒಂದು ಫೀಸನ್ನು ನಾವು ಮಾಡಿದ್ದೀವಿ. ಅದನ್ನು ಸಹ ಈಗ ಪ್ರಾರಂಭದಲ್ಲಿ ಈಗ ಸ್ವಲ್ಪ ಸ್ವಲ್ಪ ನಮ್ಗೆ ಅಮೌಂಟ್ ಕೊಡ್ತಾ ಇದ್ದಾರೆ. ಜೊತೆಗೆ ವಾಣಿಜ್ಯ ಚಟುವಟಿಕೆಗಳು ಸಹ ಜಾಸ್ತಿ ಇರೋದ್ರಿಂದ ಅಲ್ಲಿಂದನೂ ಸಹ ನಮಗೆ ಈ ಇದಾಗ್ಬೋದು, ಏನದು ಕಲ್ಯಾಣ ಮಂಟಪಗಳಾಗಿರ್ಬೋದು, ಮತ್ತು ವಾಣಿಜ್ಯ ಈ ಅಂಗಡಿಗಳಾಗಿರ್ಬೋದು, ಮತ್ತು ಈ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಆಗಿರ್ಬೋದು, ಅದರ ಕಡೆಯಿಂದ ನಮಗೆ ಹೆಚ್ಚಿನ ಕಸ ಬರ್ತಾಯಿದೆ. ಜೊತೆಗೆ ಅವರಿಂದ ನಾವು ತೆರಿಗೆ ಶುಲ್ಕನೂ ನಾವು ಸಂಗ್ರಹ ಮಾಡಿಕೊಂಡು ನಾವು ಅಭಿವೃದ್ಧಿ ಮಾಡ್ತಾ ಇದ್ದೀವಿ. ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಸದಸ್ಯರುಗಳು ಉತ್ತಮ ಸಹಕಾರ ಕೊಡ್ತಾ ಇದ್ದಾರೆ. ನಮ್ಮ ಅಧ್ಯಕ್ಷರು ಯಾವುದಕ್ಕೂ ಇಲ್ಲ ಅಂತ ಹೇಳೋದಿಲ್ಲ, ಸರಿಯಾಗಿದ್ರೆ ಸರಿ ಅಂತ ಹೇಳ್ತಾರೆ. ಆ ಕೆಲಸ ಮಾಡ್ಬೇಕು ಸರ್. ನಾವು ಒಂದು ಮನು, ಯಾಕಂದರೆ ಆ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ ನಾವು ಒಂದು ರಿಕ್ವೆಸ್ಟ್ ಕೊಟ್ಟಾಗ, ಸರ್ ಇದೊಂದು ಕೆಲಸ ಆಗ್ಬೇಕಂದ್ರೆ ಅವ್ರು ಯಾವತ್ತೂ ನಮಗೆ ವ್ಯತಿರಿಕ್ತವಾಗಿ ನಮಗೇನು ಹೇಳಿಲ್ಲ. ಆ ಕೆಲಸ ಮಾಡಲೇಬೇಕು, ನಾವು ಅಭಿವೃದ್ಧಿ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ರೀತಿ ಕಾಳಜಿ ಇರ್ತಾ ಇರ್ತಕ್ಕಂಥ ನಮ್ಮ ಅಧ್ಯಕ್ಷರು ನಮಗೆ ಸಿಕ್ಕಿದ್ದಾರೆ. ಅವ್ರಿಗೆ ನಮ್ಮ ಗ್ರಾಮ ಪಂಚಾಯತ್ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇಷ್ಟೇ ನಾನು.
ಆಗುತ್ತೆ ಅಂತೇಳಿ ಭಾವಿಸುತ್ತಾ, ಉತ್ತಮ ಕೆಲಸಗಳಾಗಿದೆ. ಇನ್ನು ಮುಂದೆನೂ ಒಳ್ಳೆಯ ಕೆಲಸಗಳು ಆಗಲಿ, ಯಾವುದೇ ರೀತಿಯ ಸಮಸ್ಯೆಗಳು ಬರದೇ ಇರೋ ರೀತಿ ಕೆಲಸಗಳಾಗಲಿ ಅಂತೇಳಿ ನಮ್ಮ PDO ಅವರಿಗೆ, ಅಧ್ಯಕ್ಷರಿಗೆ ಎಲ್ಲರಿಗೂ ಮನವಿಯನ್ನು ಮಾಡ್ತೀನಿ. ಇನ್ನು ಈ ಅವಧಿ ಇನ್ನೊಂದು 2-3 ತಿಂಗಳಲ್ಲಿ ಮುಕ್ತಾಯ ಆಗುತ್ತೆ ಅಂತ ನಾನು ಕೇಳ್ಪಟ್ಟೆ. ಚುನಾವಣೆ ಹತ್ರ ಇರೋದ್ರಿಂದ ಈ ವರ್ಷ ಏನು ಅನುದಾನ ಮೀಸಲಿಟ್ಟಿದ್ದೀರಾ, ಆ ಅನುದಾನವನ್ನು ನಿಗದಿತ ಸಮಯದಲ್ಲಿ ಖರ್ಚು ಮಾಡೋದಕ್ಕೆ ಕ್ರಮ ವಹಿಸಿ, ಸಭೆಗಳನ್ನು ನಡೆಸಿ, ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳೆಲ್ಲ ಕೇಳಿಕೊಂಡು ಎಲ್ಲ ಕೆಲಸಗಳನ್ನು ಮಾಡಿ ಅಂತೇಳಿ ಅಧ್ಯಕ್ಷರ ಹತ್ರ, ಕಾರ್ಯದರ್ಶಿಗಳಿಂದ ಯುವ ಸಾಹೇಬರು ನಮಗೆ ನೇಮಕಾತಿ ಆದೇಶವನ್ನು ಕೊಟ್ಟಿದ್ದಾರೆ. ಸೊ ಇವತ್ತಿನ ದಿನ ಈ ಕಾರ್ಯಕ್ರಮಕ್ಕೆ ನನ್ನ ಆಹ್ವಾನಿಸಿ 24-25ನೇ ಸಾಲಿನ ಖರ್ಚು ವೆಚ್ಚಗಳ ವಿವರವನ್ನು ಹೇಳಿದರು. ಕಾಮಗಾರಿಗಳೆಲ್ಲ ಈ ಗ್ರಾಮ ಪಂಚಾಯಿತಿಯ ಈ ಗ್ರಾಮದ ಅಭಿವೃದ್ಧಿಗಾಗಿ ಮಾಡಿರುವಂಥದ್ದು ನೋಡಿ ತುಂಬಾ ಸಂತೋಷವಾಗಿದೆ. ಕಾಮಗಾರಿಗಳು ಗುಣಮಟ್ಟವಾಗಿ ಆಗಿರಬೇಕು ಮತ್ತು ಈ ಜನಸಾಮಾನ್ಯರಿಗೆ ಉಪಯೋಗ ಆಗುವಂಥ ಕಾಮಗಾರಿಗಳನ್ನು ಮುಂದಿನ ದಿನಗಳಲ್ಲಿ ಇಟ್ಕೋಬೇಕು. ಈ ಒಂದು ಅನುದಾನಗಳು ಏನು ಬಳಕೆ ಮಾಡ್ತಾ ಈಗ ಸಾಮೂಹಿಕವಾಗಿ ಅನುಕೂಲವಾಗುವಂತಹ ಕಾರ್ಯಕ್ರಮಗಳಿಗೆ ಮಾತ್ರ ನೀವು ಮೀಸಲಿರಿಸ್ಕೊಂಡು, ನನ್ನ ಒಂದು ಸಜೆಷನ್ ಏನಪ್ಪ ಅಂತಂದರೆ, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಸದಸ್ಯರುಗಳಿಗೆ ವೈಯಕ್ತಿಕ ಕಾರ್ಯಕ್ರಮಗಳಿಗೂ ಕೂಡ ನೀವು ಕೆಲವು ಅನುದಾನವನ್ನು ಮೀಸಲಿರಿಸಬೇಕು. ಅದು ಮಾತ್ರ ಈ ಶೋಷಿತ ಸಮಾಜದವರಿಗೆ, ಬಡವರಿಗೆ, ಮೇಲ್ವರ್ಗಕ್ಕೆ ಅದನ್ನು ಎತ್ತೋದಕ್ಕೆ ನಮಗೆ ಸಹಕಾರ ಆಗುತ್ತೆ. ವಿದ್ಯಾರ್ಥಿಗಳು ಅತ್ಯಂತ ಹೆಚ್ಚು ಅಂಕಗಳನ್ನು ಪಡೆದಿರುವಂಥ ವಿದ್ಯಾರ್ಥಿಗಳಿಗೆ ಮೋಟಿವೇಟ್ ಆಗುವಂಥ ಶಾಲಾ ಕಾಲೇಜುಗಳ ಫೀಸ್ಗಳಾಗಿರ್ಬೋದು, ಆರೋಗ್ಯದ ಸಮಸ್ಯೆಗಳಿಂದ ಬಳಲ್ತಾ ಇರುವಂಥವ್ರಿಗೆ ವೈಯಕ್ತಿಕವಾಗಿ ಚಿಕಿತ್ಸೆ ತಗೊಳ್ಳೋದಕ್ಕೆ ಒಂದು ಸಹಕಾರಿಯಾಗುವಂಥ ಕೆಲಸಗಳು. ಕಾಮಗಾರಿ ನಿರೀಕ್ಷಣೆ ಇರ್ತದೆ. ವರ್ಷ ವರ್ಷ ನಾವು ಕಾಮಗಾರಿ ಮಾಡ್ಕೊಂಡು.